ನಮಸ್ಕಾರ.
ಹಾಂ ನಮಸ್ಕಾರ ಸರ್.
ನಾನು ಯಾವ ಊರಂದ್ರೆ?
ನಮ್ಮದು ಮೇಲಿಂಜುಗಾನಹಳ್ಳಿ, ಘಾಟಿ ಪಂಚಾಯಿತಿ, ದೊಡ್ಡಬಳ್ಳಾಪುರ ತಾಲೂಕು ನಮ್ಮದು.
ದೊಡ್ಡಬಳ್ಳಾಪುರ ತಾಲೂಕಲ್ಲಿ.
ಹ್ಞೂ
ಅಣ್ಣ, ಎಷ್ಟು ವರ್ಷದಿಂದ ಎತ್ತುಗಳು ಕಟ್ತಾ ಇದ್ದೀರಾ ನೀವು?
ನಾವು ಸುಮಾರು ನಮ್ಮ ತಂದೆಯವರು ನಮ್ಮ ತಾತವರು ಇವತ್ತಿಂದ ಹೋರಿಗಳು ಕಟ್ತಾ ಇದ್ವಿ. ಆದರೆ ನಾನು ಒಂದು ಎರಡು ಮೂರು ವರ್ಷಗಳಿಂದ ಹಸು ಹಳ್ಳಿಕರ ಹಸುಗಳು ಕಟ್ಟಬೇಕು ಅಂತ ಅಂತ ಒಂದು ಆಸೆ ಆಯಿತು.
ಆಸೆ ಇದೆ.
ಅದು ಮೂರು ವರ್ಷ ಆಯ್ತು ಹಸುಗಳು ತಂದು. ಮೂರು ವರ್ಷದಿಂದನೂ ವರ್ಷಕ್ಕೊಂದೊಂದು ಕರು ಹಾಕುತ್ತೆ, ಕೆಲಸನೂ ಮಾಡ್ತಾ ಇರ್ತೀವಿ.
ಅಣ್ಣ, ಹಾಲು ಎಷ್ಟು ಕೊಡ್ಬೋದು?
ಹಾಲು ಒಂದರಲ್ಲಿ ಒಂದ್ ಎರಡು ಲೀಟರ್ ಕರೀತೈತೆ, ಒಂದರಲ್ಲಿ ಒಂದೊಂದು ಲೀಟರ್ ಬರೋದು.
ಇದ್ರಲ್ಲಿ ಕಡಿಮೆ
ಕರು ಕರುಗೆ ಬಿಟ್ಟು ಒಂದೊಂದು ಲೀಟರ್ ಬ ಒಂದು ಒಂದೂವರೆ ಲೀಟರ್ ಬರುತ್ತೆ. ಹ್ಞೂ ನಮ್ಮದು ಒಂದು ಐದು ಎಕರೆ ಜಮೀನಿದೆ.
ಅಣ್ಣ, ಎಷ್ಟು ಎಕರೆ ಜಾಗ ಇದೆ ನಿಮ್ದು? ಐದು ಎಕರೆ ಜಮೀನು. ಏನು ಎಲ್ಲ ಹಸುಗಳಲ್ಲೇ ಉಳ್ತೀರಾ?
ಇಲ್ಲ, ನಾವು ಮೊದಲು ಎಲ್ಲನೂ ಹೋರಿಗಳೆಲ್ಲ ಉಳ್ತಾ ಇದ್ವಿ. ಈಗ ಏನೋ ಸ್ವಲ್ಪ ಜ ಕಡಿಮೆ ಇದ್ದಾಗ ಮಾತ್ರ ಹಸುಗಳಲ್ಲಿ ಉತ್ಕೊಂತೀವಿ, ಇಲ್ಲ ಅಂದ್ರೆ ಟ್ಯಾಕ್ಟ್ರಿ ಇಕ್ತೀವಿ. ಸಾಲು, ಕುಂಟೆ ಇವೆಲ್ಲನೂ ಹಸುಗಳೆಲ್ಲ ನಾವು ಮಾಡ್ತೀವಿ.
ಮತ್ತೆ ಈ ಸಾಲು ಹೊಡೆಯೋದಕ್ಕೆ ಮಾತ್ರ ಅಷ್ಟೇ ಹಸುಗಳನ್ನ ಬಳಕೆ ಮಾಡ್ತಾ ಇದ್ದೀರಾ? ಏನು ಜಾತ್ರೆಯಿಂದ ಏನಾದ್ರು ಕೊಂಡ್ಕೊಂಡ್ ಬಂದಿದ್ದ, ಇಲ್ಲ ನೀವು ನಿಮ್ಮ ಹಸುಗಳಲ್ಲಿ ಏನಾದ್ರು ಹುಟ್ಟಿರೋ ಈ ಹಸುಗಳು?
ಇಲ್ಲ ಇಲ್ಲ, ಕೊಂಡ್ಕೊ ಬಂದಿರೋದೇ ಇದು.
ಹಾ
ನಮ್ಮ ಫಸ್ಟ್ ಹೋರಿಗಳು ಕಟ್ತಾ ಇದ್ವಿ. ಆ ಈಗ ಏನೋ ಹಸುಗಳು ಕಟ್ಬೇಕಂತ ಒಂದು ಆಸೆಯಿಂದ ಆ ನಾವು ಹಸುಗಳು ಒಂದು ಮೂರು ವರ್ಷದಿಂದ ಹಸು ತಂದು ಅದನ್ನೇ ಇಟ್ಕೊಂಡಿದ್ವಿ. ಇನ್ನೂ ಮಾರ್ಲೇ ಇಲ್ಲ ಹಸುಗಳು.
ಇನ್ನೂ ಮಾರಲೇ ಇಲ್ಲ. ಅಣ್ಣ, ಎಷ್ಟೆಲ್ಲ ಆಗವೆ?
ಆ, ಈಗ ಎಲ್ಲ ನಾವು ತಂದಿದ್ದು ನಾಲ್ಕಲ್ಲು ಆರಲ್ಲಿತ್ತು, ಈಗ ಕಡೆ ಬಂದಿದೆ.
ಕಡೆ ಅಲ್ಲ.
ಆದ್ರೂ ಇವಾಗ ಇನ್ನೂ ಒಂದು ಮೂರ್ನಾಲ್ಕು ವರ್ಷ ಇಟ್ಕೋಬೋದು, ಏನು ತೊಂದರೆ ಇಲ್ಲ ಇದ್ರೆ ಇದ್ರಲ್ಲಿ.
ಈ ರೈತರಿಗೆ ಉಳೋದಕ್ಕೆ ಮಾತ್ರ ಹಳ್ಳಿಕಾರ್ ಹೋರಿಗಳೇ ಫೇಮಸ್ ಅಂತಾರೆ, ನಿಜಾನಾ ಸುಳ್ಳ?
ಹ್ಮ್ ಹೌದು ಹೌದು, ಹಳ್ಳಿಕರ್ ಅಂದ್ರೆ ಅಲ್ಲ ಉಳುಮೆ ಮಾಡುತ್ತೆ ಎಲ್ಲಾನು.
ಹಾ
ಆದ್ರೆ ಹಳ್ಳಿಕರೆ ಉಳುಮೆ ಉಳುವುದ್ರಲ್ಲಿ ಸ್ವಲ್ಪ ಮಜಾ ಇರುತ್ತೆ. ಅವು ಆ, ನೇರವಾಗಿ ಹೋಗೋದು, ಶಿಸ್ತಿನಿಂದ ಹೋಗೋದು ಎಲ್ಲಾನು ತುಂಬಾ ಚೆನ್ನಾಗಿ ಕೇಳ್ತಾ ಇರ್ತವೆ.
ಆ, ಈ ಹಳ್ಳಿಕಾರ್ ಹೋರಿಗಳೇ ಜಾಸ್ತಿ
ಹ್ಮ್ ಹೌದು, ಅದು ನಾವು ಕಲ್ಸೋದ್ರ ಮೇಲೆ ಇರುತ್ತೆ.
ತಾಕತ್ತು ಜಾಸ್ತಿ ಇರ್ತದೆ,
ಹಾ ಅವತ್ತು ಎನರ್ಜಿ ಚೆನ್ನಾಗಿರುತ್ತೆ ಅವಕ್ಕೆ.
ಏನಾದ್ರು ಚೆನ್ನಾಗಿರ್ತದೆ.
ಹೌದು.
ನೋಡಿ ಸ್ನೇಹಿತರೆ, ಅಣ್ಣ ಎಷ್ಟು ಕೊಟ್ಟು ತಗೊಂಬಂದಿದೆ ಅಂತ ಹೇಳಿದ್ದು?
ಹ್ಮ್ ಅದೇ ಇದು ನಾ ಎಂಬತ್ತು ಸಾವಿರ ಜೊತೆ.
ನೋಡಿ, ಎಂಬತ್ತು ಸಾವಿರ ಜೊತೆಗ ಹಸುಗಳು ಇಟ್ಕೊಂಬಂದಾರೆ, ಕರುಗಳು ಹಾಕವ ಅಂತ ಹೇಳಿದಾರೆ.
ಹ್ಮ್
ಅಣ್ಣ, ಎಷ್ಟು ಕರು ಹಾಕಿದವಣ?
ಹ್ಮ್ ಸರ್, ವರ್ಷಕ್ಕೆ ಒಂದೊಂದು ಕರು ಆಗುತ್ತೆ. ಮೂರು ವರ್ಷಕ್ಕೆ ಮೂರ್ ಮೂರು ಕರುಗಳು ಆಗಿದ್ದಾವೆ.
ಹಾಂ ಹಾಂ
ಆಗ್ಲೇ ಒಂದು ಎರಡು ಕ ಎರಡು ಗಂಡು ಕರು, ಒಂದು ಮೂರು ಕ ಹೆಣ್ಣು ಕರುಗಳು ಕೊಟ್ಟಿದ್ದೇವೆ. ಆದ್ರೆ ಮಾರಿಬಿಟ್ಟಿದ್ವಿ. ಆದ್ರೂ ಇವಾಗ ಇನ್ನೂ ಒಂದ್ ಎರಡು ಕ ಕರುಗಳು ಮನೆಯಲ್ಲೇ ಇವೆ.
ಕರುಗಳು ಮನೇಲಿ ಇದಾವೆ.
ಹ್ಮ್
ಅವೇನು ಓರ್ಗರ ಹಾಕವ ಹೆಣ್ಗರ ಹಾಕೋಣ?
ಒಂದ್ ಎರಡು ಒಂದು ಗ ಓರ್ ಕರ ಆಗಿದೆ. ಹ್ಮ್
ಇಲ್ಲೇ ಈಗ ಒಂದು ರೋಡ್ ಪಕ್ಕದಲ್ಲಿ ಯಾರೋ ಒಬ್ರು ಬಿಸಾಕ ಹೋಗಿದ್ದಾರೆ ಕರು, ಮೇನ್ ರೋಡ್ ಪಕ್ಕದಲ್ಲಿ ಸತ್ತೋಗಿದೆ, ಹಾಗೆ ಬಿಟ್ಬಿಟ್ಟು ಹೊರ್ಟೋಗಿದೆ.
ಹಾಂ ಹೌದು. ಹ್ಮ್
ಈ ಕರುಗಳನ್ನ ಎಲ್ಲಾದ್ರೂ ಉಣಿಸ್ಬೇಕು ಸತ್ತೋದ್ರೆ.
ಅವೆಲ್ಲ ಹೌದು ಹೌದು ಹೌದು.
ಅವ್ರು ಹಂಗ್ ಮಾಡಲ್ಲ, ರೋಡ್ ಪಕ್ಕದಲ್ಲೇ ಬಿಸಾಕ್ಬಿಟ್ಟು ಹೊರ್ಟೋಗಾರೆ.
ಹ್ಮ್
ತುಂಬಾ ನೋವಾಗುತ್ತೆ.
ಹೌದೌದು ಹೌದು, ಆ ಥರ ಮಾಡಬಾರ್ದು.
ಹಾ,
ಯಾವುದೇ ನಾವು ಯಾವುದೇ ಪ್ರಾಣಿ ಆಗ್ಲಿ ನಮ್ಮ ಮನೆಯಲ್ಲಿ ಸತ್ತಾಗ ನಾವು ಮನುಷ್ಯರಿಗೆ ಯಾವ ತರ ನಾವು ಸಮಾಧಿ ಮಾಡಿ ಗುಂಡಿ ತೋಡಿ ಇದು ಮಾಡ್ತೀವೋ, ನಾವು ಅದೇ ತರ ಮಾಡಿ ಪೂಜೆ ಸಮೇತ ಮಾಡ್ತೀವಿ ನಾವು.
ಪೂಜೆ ಸಮೇತ ಮಾಡ್ತೀವಿ. ಆದ್ರೆ ಬೇರೆ ಕಡೆ
ಹೌದೌದೌದು.
ಆ ಥರ ಮಾಡಬಾರ್ದು ಅದು.
ಯಾರು ಹಾ ಅಣ್ಣ, ಇದರಿಂದ ನೀವು ವ್ಯವಸಾಯ ಮಾಡೋದ್ರಿಂದ ನಿಮ್ಗೆ ಅನುಕೂಲ ಆಗಿದೆಯಾ ಇಲ್ಲ ಪರವಾಗಿಲ್ವಾ?
ಹ್ಮ್ ಹೌದು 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 ನಮ್ಗೆ
ಏನಾದ್ರು ಆದಾಯನೂ ಪರವಾಗಿಲ್ವಾ? ಕೆಲವರು ವ್ಯವಸಾಯ ಮಾಡೋದಕ್ಕೆ ಹಿಂಜರಿತಾರೆ ಈಗಿನ ಕಾಲದಲ್ಲಿ. ನೀವು ಮಾರ್ಗದರ್ಶಿಯಾಗಿದ್ದೀರಾ. ನಾವು ಚಿಕ್ಕಂದಿಂದ ನೋಡಿದ್ದೀವಿ ನಿಮಗೆ, ತುಂಬಾ ಖುಷಿ ಆಗುತ್ತೆ.
ಹ್ಮ್ ಹೌದು
ನಾವು ಹಸುಗಳೆಲ್ಲ ಕಟ್ಟಿ ಸಾಕಿ ಎಲ್ಲ ಮಾಡಿಬಿಟ್ಬಿಟ್ಟಿದೀವಿ.
ಹೌದು
ನಮ್ಮ ಹಸುಗಳೇ ಟ್ರೈನ್ ಸಿಕ್ಕಿ ಸತ್ತೋದ್ವು, ಓರ್ಗರ್ಗಳೇ ಹಳ್ಳಿಕಾರ ಮಲೆನಾಡು ಗಿಡ್ಡ ಹಸುಗಳೇ ಎಲ್ಲ ಸತ್ತೋದ್ವು.
ಹೌದೌದು ಹ್ಮ್ ಹೌದು
ಅದಕ್ಕೆ ಬಿಟ್ಬಿಟ್ಟಿದ್ದೀವಿ. ಈಗ ಮತ್ತೆ ನಾನು ಕಟ್ಬೇಕು ಇವಾಗ, ನೋಡೋಣ ಮುಂದಿನ ದಿನಗಳಲ್ಲಿ ಏನಾದ್ರು ಸಿಗ್ಬೋದು, ನೋಡ್ತೀನಿ ಸ್ನೇಹಿತರೆ.
ಹೌದು ಹೌದು
ನೋಡಿ, ಹೀಗೆ ರೈತರ ಕಷ್ಟ ಹೀಗಿರುತ್ತೆ. ಈ ಹಳ್ಳಿಕಾರ ಹಸುಗಳೇ ರೈತರ ಗತ್ತು ಅನ್ನೋದಕ್ಕೆ ಇದೊಂದು ಸಾಕ್ಷಿ. ನೀವು ನೋಡಿ ಕಲ್ತ್ಕೊಬೇಕು. ಮುಂದಿನ ದಿನಗಳಲ್ಲಿ ವ್ಯವಸಾಯ ಅನ್ನೋದು ಏನು ಕಡಿಮೆ ಆಗುತ್ತೆ ಅನ್ನೋದು ನೋಡಬೇಕು. ಇಲ್ಲ ಕಡಿಮೆನೇ ಆಗ್ಬಿಡ್ತದ, ಇಲ್ಲ ರಿಯಲ್ ಎಸ್ಟೇಟ್ ಉದ್ಯಮಗಳಿಂದ ಅರ್ಧ ಜಮೀನುಗಳೆಲ್ಲ ಹೊರಟೋತವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕಷ್ಟ ಅನಿಸುತ್ತೆ. ನೋಡೋಣ, ಈ ರೈತರು ಇರೋವರೆಗೂ ಬೆಂಬಲ ಇದ್ದೇ ಇರ್ತದೆ ವ್ಯವಸಾಯಕ್ಕೆ.
ಹೌದು
ಆದಷ್ಟು ನೋಡೋಣ. ಇನ್ನು ಕರುಗಳಿದಾವೆ, ತೋರಿಸ್ತೀನಿ ಬನ್ನಿ ನಿಮಗೆ. ಆಗಿದಾವೆ ಕರುಗಳು ನೋಡಿ. ಇದು ಹಳ್ಳಿಕಾರ ಓರಿ ಕರ ಅಲ್ಲಣ್ಣ, ಓರ್ಗರ ಇದು ನೋಡಿ.
ಹೌದೌದೌದು.
ಓರ್ಗರ ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗದ ಇದು. ಏನ್ ಬಣ್ಣ! ಹಾ, ಇದು ರೂಪಾಯಿ ಬಣ್ಣ ಅಲ್ಲ, ರೂಪಾಯಿ ಬಣ್ಣಕ್ಕೆ ಜಾಸ್ತಿ ಫೇಮಸ್ ಅಲ್ಲ ಆಗಿನ ಕಾಲದಲ್ಲೆಲ್ಲ ರೂಪಾಯಿ ಬಣ್ಣನೇ.
ಅದು ರೂಪಾಯಿ ಬಣ್ಣ. ಹೌದೌದೌದು. ಹೆಣ್ಣು ಕರು ಅದು, ಇದು ಗಂಡು ಕರು.
ಇದು ಎಣ್ಣೆಗರ ಅಣ್ಣ, ಇದ್ರೆಲ್ಲ ಸುಳಿ ಅಂತಾರೆ.
ಈ ಹೌದು, ಎಲ್ಲ ಇದು ಈ ಸುಳಿಗಳು ಈ ಕಡೆ ಇದು ಕತ್ ಮೇಲೆ ಮೇಲೆ ಬಂದ್ರೆ ಇದು ಕಾಡು ಸುಳಿ ಅಂತಾರೆ.
ಸುಳಿ ಹೇಗ್ ನೋಡೋದು ಅದು ನಮ್ಗೆಲ್ಲ ಗೊತ್ತು. ಹಾ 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 ಕಾಡು ಸುಳಿ.
ಈ ಕಡೆ ಕೆಳಗ್ ಬಂದ್ರೆ ರಮ್ಮೂಸ್ ಅಂತಾರೆ. ಆದ್ರೆ ಬಲಗಡೆ ಇದ್ರೆ ಪರವಾಗಿಲ್ಲ, ಎಡಗಡೆ ಇದ್ರೆ ರಮ್ಮೂಸ್ ಅಂತ ಹೇಳ್ತಾರೆ. ಇದ್ರ ಕಾಲುಗಳಲ್ಲಿ ಇದ್ರೆ ಇಲ್ಲಿ ಬೇಡಿ ಸುಳಿ ಅಂತ ಹೇಳ್ತಾರೆ. ಈ ಕಡೆ ಹಿಂದೆ ಬಾಲದಲ್ಲಿ ಏನಾದ್ರು ಬಂದ್ರೆ ಪರಕೆ ಸುಳಿ ಅಂತಾರೆ.
ಬಾಲದಲ್ಲಿ ಅಂತಾರೆ, ಪರ್ಕೆ ಸುಳಿನ.
ಇವೆಲ್ಲಾನು ಕೆಲವ್ರು ಕಟ್ತಾರೆ ಪರಕೆ ಸುಳಿ.
ಹಾ
ನಾವು ನಾವು ಆ ತರ ಅದಕ್ಕೆ ಕಟ್ಟೋದಿಲ್ಲ.
ಹಾ ಹಾ
ನಾವು ಇದು ರಮ್ಮೂಸ್ ಬಲಗಡೆ ಇದ್ರೆ ಮಾತ್ರ ಕಟ್ಕೊಂತೀವಿ, ಎಡಗಡೆ ಇದ್ರೆ ಕಟ್ಟಲ್ಲ. ಇದು ಏನು ನಮ್ದ್ರಲ್ಲಿ ಯಾವ್ದೇ ಇದಿಲ್ಲ ಒಟ್ನಲ್ಲಿ, ಈಗ ಪ್ರಾಬ್ಲಮ್ ಇಲ್ಲ.
ಯಾವ್ದು ಪ್ರಾಬ್ಲಮ್ ಏನಿಲ್ಲ ಅಂದ್ರೆ ಹೆಂಗೋ ಚೆನ್ನಾಗಿದ್ದೀರಾ, ಒಳ್ಳೆ ಹಸುಗಳು ಕಟ್ಕೊಂಡಿದ್ದೀರಾ, ಚೆನ್ನಾಗಿ ಸಾಕ್ರಿ ಮುಂದಿನ ತಿಂಗಳಲ್ಲಿ.
ಹೌದೌದು ಹೌದೌದು.
ನೋಡಿ, ಅಣ್ಣವರು ಒಳ್ಳೆ ಮಾಹಿತಿ ಕೊಟ್ಟರು, ನನಗಂತೂ ತುಂಬಾ ಖುಷಿ ಆಗುತ್ತೆ.
ಹ್ಮ್ ಹೌದು
ಮುಂದಿನ ತಿಂಗಳಲ್ಲಿ ಹಾ ಜಾತ್ರೆಗೆ ಬರ್ತೀನಿ. ಈ ಸರಿ ಘಾಟಿ ಜಾತ್ರೆ ಡಿಸೆಂಬರಲ್ಲಿ ಸ್ಟಾರ್ಟ್ ಆಗ್ಬೋದು ಮೋಸ್ಟ್ಲಿ ನನ್ನ ನನ್ನ ಪ್ರಕಾರ.
ಹೌದೌದು. ಹಾಂ, ಡಿಸೆಂಬರಲ್ಲೇ ಎಂಡಿ ಡಿಸೆಂಬರ್ ಎಂಡಿಂಗಲ್ಲಿ.
ಡಿಸೆಂಬರ್ ಎಂಡಿಂಗ್ ಎಂಡಿಂಗ್ ಅಲ್ಲಿ ಇರಬೇಕು.
ಹೌದೌದು ಹೌದೌದು.
ವರ್ಷಕ್ಕೆ ಎರಡು ಸರಿ ಬರುತ್ತೆ ಜಾತ್ರೆ. ಇಲ್ಲ ಜನವರಿಯಿಂದ ಜನವರಿ ಬರುತ್ತೆ, ಇಲ್ಲ ಡಿಸೆಂಬರ್ ಟು ಡಿಸೆಂಬರ್ ಬರುತ್ತೆ, ಇಲ್ಲ ಡಿಸೆಂಬರ್ ಬರುತ್ತೆ.
ಇಲ್ಲ, ಜನ್ ಜನವರಿ ಫಸ್ಟಿಗೆ ಬರ್ತದೆ, ಡಿಸೆಂಬರ್ ಎಂಡಿಗೆ ಬರುತ್ತೆ.
ತುಂಬಾ ಧನ್ಯವಾದಗಳು.
ಧನ್ಯವಾದ.